Hi hello friends, welcome back to my YouTube channel Sis Manju Vlog. Friends, ಇವತ್ತು ಶನಿವಾರ ಬೆಳಗ್ಗೆ ಎದ್ದು, ಇವತ್ತು ಶನಿವಾರ ವಾರ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಳ್ತಿದ್ದೀವಿ. ಬೆಳಗ್ಗೆ morning five o'clock.
Hi hello friends, good morning.
Friends, ಈಗ ನಾವು ಏನೇನು ಕೆಲಸ ಮಾಡಬೇಕಂತ ಬನ್ನಿ. ವಾಕ್ ಹೋಗಿ ಹೋಗ್ಬಿಟ್ಟು ಬಂದು ಆನಂತರ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಫೈವ್ ಓ ಕ್ಲಾಕ್ಗೆ ವಾಕ್ ಹೋಗ್ತೀವಿ ನಾವು, ನಾನು ಮತ್ತು ಅಕ್ಕ. ಆನಂತರ ಬಂದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಕೆಲಸ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಶನಿವಾರ ಪೂಜೆ ಅದು ಇದು, ಮಕ್ಕಳಿಗೆ ಲಂಚ್ ಬಾಕ್ಸು ರೆಡಿ ಮಾಡೋದು ಅದು ಇದು ಇರುತ್ತೆ. ಅದರಿಂದ ಕೆಲಸ ಬೇಗ ಬೇಗ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ತೀನಿ. ಇವತ್ತು ವಾರ ಇರೋದ್ರಿಂದ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್, ಹಾಗೆ ಹಾಗಾಗಿ ಬೇಗ ಬೇಗ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಕಸ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಕ್ಲೀನ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ಯಾಕಂದರೆ ಕೆಲಸ ಇದ್ದರೆ ಬೆಳಗ್ಗೆ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಆ ಕೆಲಸದ್ರಿಂದನೇ ನಮಗೆ ಏನು ಕೆಲಸ ಮಾಡೋದಕ್ಕೂ ಬೇರೆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಇದೇ ದೊಡ್ಡ ಕೆಲಸ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಕೆಲಸನೇ ಇರುತ್ತೆ. ಇವತ್ತು ಸಾಟರ್ಡೆ ವಾರ ಇರೋದ್ರಿಂದ ಪೂಜೆ ಅದು ಇದು ಇರುತ್ತೆ. ಆದರೆ ಇವತ್ತು ನನ್ನ ಪೂಜೆ ಲೇಟ್ ಆಯಿತು ಫ್ರೆಂಡ್ಸ್. ಇವತ್ತು ಪೂಜೆ ಮಾಡೋಕ್ಕಾಗಲ್ಲ, ಸಂಜೆ ಈವ್ನಿಂಗ್ ಮಾಡ್ಕೊಳ್ಳೋಣ ಬಿಡಿ ಅಂತ ಸುಮ್ಮನೆ ಆಗೋದು. ಯಾಕಂದರೆ ಇವತ್ತು ಮಕ್ಕಳಿಗೆ ಲೇಟ್ ಆಗೋಯ್ತು ಟಿಫನ್ ಮಾಡೋದು ಸಮೇತ. ಅದರಿಂದ ಸಂಜೆ ಮಾಡೋದು ಮಾಡೋದಾಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ನೆಕ್ಸ್ಟ್ ಈಗ ಕಸ ಎಲ್ಲ ನಾನು ಒಳಗಡೆಯಿಂದ ಕಸ ಎಲ್ಲ ಗುಡಿಸಾದ್ಮೇಲೆ ಫ್ರೆಂಡ್ಸ್ ನಾನು ಫೇಸ್ ವಾಶ್ ಮಾಡಿಕೊಂಡು ಆನಂತರ ಆಚೆ ಬಂದು ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ನಾನು ಹೊಸ್ಲನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನೇ ದುಷ್ಟ ದರಿದ್ರ ಇದ್ರೂ ಮನೆ ಒಳಗಡೆ ಬರೋದಿಲ್ಲ. ಏಕೆಂದರೆ ಇದು ಪುರಾತನದಿಂದ ಬಂದಿರುವಂಥ ಹಳೆ ಕಾಲದವರು ಸಮೇತನೂ ಇದೇ ಹೇಳ್ತಾರೆ. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ನಾವು ಹೊಸ್ಲನ್ನ ತೊಳೆದ್ರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತಾರೆ. ಮನೆಗೆ ಒಳ್ಳೆಯದು, ಲಕ್ಷ್ಮಿ ತಾಂಡಿ ಹಾಡ್ತಾ ಇರ್ತಾಳೆ ಬೆಳಗ್ಗೆನೇ. ಅದರಿಂದ ನಾವು ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ನಾವು ಹೊಸ್ಲನ್ನ ತೊಳ್ಕೊಬೇಕು. ಈ ಥರ ಹೊಸ್ಲಿಗೆ ಅರಿಶಿನ ಎಲ್ಲ ಬಳ್ಕೊಳ್ಳೋದ್ರಿಂದ ಸಾಕ್ಷಾತ್ ಗೌರಿ ಕೂತಿರ್ತಾರೆ ಅಂತಲೇ ಹೇಳ್ತಾರೆ ದೊಡ್ಡವರು. ಯಾಕಂದರೆ ಮನೆಗೆ ಗೌರಿ ಲಕ್ಷ್ಮಿ ಅನ್ನೋದು ತುಂಬಾ ತುಂಬ ಎನರ್ ಎನರ್ಜಿ ಅನ್ನೋದಕ್ಕಿಂತ ಪಾಸಿಟಿವ್ ಕೊಡುತ್ತೆ ಅಂತಲೇ ಹೇಳ್ತೀನಿ ಈ ಥರ. ಯಾಕಂದರೆ ಅರಿಶಿನ ಹಚ್ಚೋದ್ರಿಂದ ಹೊಸ್ಲಿಗೆ ತುಂಬ ಅಂದರೆ ತುಂಬ ನನಗೆ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ತೀನಿ. ನಮ್ಮಮ್ಮ ಇದೇ ಥರ ಹೇಳ್ಕೊಡ್ತಿದ್ರು, ಈ ಥರ ಹಚ್ಚಿ ಅಂತ. ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿ ಸಮೇತ ಇದೇ ಥರ ಹೇಳ್ಕೊಡ್ತಿದ್ರು, ಈ ಥರ ಮಾಡಿರಿ ಬೆಳಗ್ಗೆ ಎದ್ದಿದ ತಕ್ಷಣ ಅಂತ. ಆನಂತರ ನಾನು ಹೊಸ್ಲಿಗೆ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಈಗ ರಂಗೋಲಿ ಆಗೋಗಿತ್ತು, ಸ್ವಲ್ಪ ಹಾಗೆ ರಂಗೋಲಿ ತೊಗೊಂಡೆ, ಹೊಸ್ಲ ಮೇಲೆ ಹಾಕ್ಕೊಂಡು ಆನಂತರ ನೆಲದ ಮೇಲೆನ ಹಾಕ್ಕೊಳ್ತೀನಿ. ಯಾಕಂದರೆ ನಾನು ಬರೀ ವಾರದಲ್ಲಿ ಮಾತ್ರ ಹಾಕೋಲ್ಲ, ಡೈಲಿ ಹಾಕ್ತಾ ಇರ್ತೀನಿ ಈ ಥರ ರಂಗೋಲಿನ. ಆದರೂ ಆದರೆ ಸಾಟರ್ಡೇ ಈ ಥರ ಗುರುವಾರ, ಶುಕ್ರವಾರ, ಮಂಗಳವಾರ ಬಂದರೆ ಒಂದು ಸ್ವಲ್ಪ ವಿಶೇಷವಾಗಿ ಇರುತ್ತೆ ಅಂತಲೇ ಹೇಳ್ತೀನಿ. ಇವತ್ತು ವಾರದ ದಿನ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿರೋ ರಂಗೋಲಿಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾರ್ಮಲ್ ಸಿಂಪಲ್ ರಂಗೋಲಿ ಅಂತದೇ ಬಿಡಿಸ್ಕೊಡ್ತಿದ್ದೆ ನೈ ನಾರ್ಮಲ್ ಆಗಿರೋ ಡೇಸಲ್ಲಿ. ಇವತ್ತು ವಾರ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿರೋ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಎದ್ದು ಸೂರ್ಯನ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಬಾಗಿಲು ತೊಳೆದ್ರೆ ತುಂಬ ಅಂದರೆ ತುಂಬ ಪಾಸಿಟಿವ್ ಕಾಣಿಸುತ್ತೆ ಅಂತಲೇ ಹೇಳ್ತೀನಿ. ನನಗೆ ಇದರಿಂದ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ತೀನಿ ಮನೆಯಲ್ಲಿ. ಏಕೆಂದರೆ ನಮ್ಮಮ್ಮ ನಾವು ಮಲ್ ಒಂದು ಆರು ಗಂಟೆ ಆಗೋಷ್ಟೊತ್ತಿಗೆ ಮಲಗೋಕ್ಕೆ ಬಿಡ್ತಿರ್ಲಿಲ್ಲ. ಬೇಗ ಎದ್ದೊಳ್ರಿ ಎದ್ದೊಳ್ರಿ ಹೊಸ್ಲು ತೊಳೀರ ಅಂದ್ಬಿಡು. ಹೊಸ್ಲು ತೊಳೆದ್ಬಿಟ್ರೆ ಏನೋ ಒಂಥರ ತೃಪ್ತಿ ಅವರಿಗೆ. ಹೊಸ್ಲು ಆಚೆ ಒಳಗಡೆಯಿಂದ ಕಸ ಗುಡಿಸ್ಕೊಬಂದು ಹೊಸ್ಲು ತೊಳೆದು ಬಿಟ್ರೇ ಒಂಥರ ತೃಪ್ತಿ ಮನೆಯಲ್ಲಿ ದೊಡ್ಡೋರಿಗೆ. ಅದಕ್ಕೆ ನಮ್ಮ ಮನೆಯಲ್ಲೂ ಅಷ್ಟೇ, ಹಸ್ಬೆಂಡೂ ಅಷ್ಟೇ, ಬೆಳಗ್ಗೆ ಟೈಮ್ ಆಗಿದ ತಕ್ಷಣ ಹೇಳ್ತಾ ಇರ್ತಾರೆ, ನನಗೆ ಟೈಮ್ ಆಯಿತು ಹೊಸ್ಲು ತೊಳಿ ಹೊಸ್ಲು ತೊಳಿ ಅಂತ. ಅವರು ಅಷ್ಟೇ ಇದನ್ನೆಲ್ಲ ಫಾಲೋ ಮಾಡ್ತಾರೆ ಅಂತಲೇ ಹೇಳ್ತೀನಿ. ನಮ್ಮ ಅತ್ತೆ ಇದ್ದಾರಲ್ವ, ಅವರು ಅಷ್ಟೇ ಇದನ್ನೆಲ್ಲ ಫಾಲೋ ಮಾಡ್ತಾರೆ. ಆನಂತರ ನಾನು ಗ್ಯಾಸನ್ನು ಈಚೆ ಎಲ್ಲ ನಾನು ರಂಗೋಲಿ ಹಾಕ್ಬಿಟ್ಟು ಬಂದು ಹೊಸ್ಲೆಲ್ಲ ತೊಳ್ಕೊಂಡು ಆನಂತರ ಬಂದು ಗ್ಯಾಸನ್ನೆಲ್ಲ ಸ್ಟೌವನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊನ್ನೆನೇ ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ ಫ್ರೆಂಡ್ಸ್, ನಾನು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ ಗಂಧದ ಕಡ್ಡಿಯನ್ನು ಊದ್ಗಡ್ಡಿಯನ್ನು ತೋರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆನಂತರ ಹಾಲನ್ನು ಕಾಯ್ಸೋಕ್ಕಿಡ್ತಾ ಇದ್ದೀನಿ. ಆನಂತರ ನಾನು ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಈಗ ರಾತ್ರಿ ನೆನೆಸಿಟ್ಟಿರೋನ ಎರಡು ಗ್ಲಾಸ್ಗೆ ಅಕ್ಕಿಯನ್ನು ಹಾಕಿದ್ದೆ ನಾನು. ನೀರು ದೋಸೆ ಮಾಡೋಣ ಅಂದ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸನ್ನು ಅಕ್ಕಿಯನ್ನು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ ರಾತ್ರಿಯೇ. ಅಕ್ಕಿಗೆ ಸ್ವಲ್ಪ ತೆಂಗಿನಕಾಯಿ ಒಂದು ಹೋಳು ಆಗೋಷ್ಟು ದೊಡ್ಡ ತೆಂಗಿನಕಾಯಿಯಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನೀರು ದೋಸೆ ಮಾಡೋಣ ಅಂತ ಬೆಳಗಿನ ಟಿಫನ್ಗೆ ಫ್ರೆಂಡ್ಸ್. ಈ ಥರ ರುಬ್ಕೊಂಡಿದ್ದೀನಿ ನಾನು ನೋಡಿ. ಈ ಥರ ನುಣ್ಣಗೆ ಒಂದು ಸ್ವಲ್ಪ ಆಗಿದೆ. ಈ ಥರ ತೆಳುವಾಗಿ ಇರಬೇಕು ನೀರು ದೋಸೆಗೆ ಅಂತಲೇ ಹೇಳ್ತೀನಿ. ಆನಂತರ ಕಿಟಲಲ್ಲಿ ನೀರನ್ನು ಕಾಯ್ಸೋಕ್ಕಿಟ್ಟಿದ್ದೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನು ಕುಡಿತೀನಿ. ಹಂಚು ಸ್ವಲ್ಪ ಬಿಸಿಯಾಗಲಿ ಅಂದ್ಬಿಟ್ಟು ಬಿಸಿ ಕಾಯೋಕ್ಕೆ ಇಟ್ಟಿದ್ದೆ. ಆನಂತರ ನಾನು ದೋಸೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ನೀರು ದೋಸೆ ಯಾವ ಥರ ಬರ್ತಿದೆ ಅಂತ. ತೆಳುವಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನಾರ್ಮಲ್ ದೋಸೆಗಿನ್ನ ನೀರು ದೋಸೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ ಈ ಥರ ಆಗಿದೆ. ಒಂದು ಸೈಡ್ ಮಾತ್ರ ರೋಸ್ಟ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ, ಬೇಯಿಸ್ಕೋಬೇಕು ಅದು ನೀರು ದೋಸೆನ. ಆನಂತರ ತುಂಬ ಪಾತ್ರೆ ಇದು ಫ್ರೆಂಡ್ಸ್. ಇವತ್ತು ಸಾಟರ್ಡೆ ರಾತ್ರಿ ಟಯರ್ಡ್ ಆಗಿತ್ತು, ಯಾಕೋ ವಾಶ್ ಪಾತ್ರೆ ವಾಶ್ ಮಾಡೋದಕ್ಕೆ ಆಗಲಿಲ್ಲ. ಅದರಿಂದ ಬೆಳಗ್ಗೆ ಎದ್ದು ಮತ್ತೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ಮಕ್ಕಳು ಸ್ಕೂಲಿಗೆ ಹೊರಟಾದ್ಮೇಲೆ ಎಲ್ಲ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ತಾ ಇದ್ದೀನಿ.
ಈ ಬೆಳಗ್ಗೆ ಎದ್ದಿದ ತಕ್ಷಣ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗೋ ತನಕನೂ ತುಂಬ ಕೆಲಸ. ಆಚೆ ಆಚೆ ಹೋದರೆ ನೋಡಿ ಇಷ್ಟೊಂದು ಪಾತ್ರೆ ಇದ್ವು ಇವತ್ತು. ನೆಕ್ಸ್ಟ್ ಆ ಅನಂತರ ರಿಲ್ಯಾಕ್ಸಿಗೋಸ್ಕರ ನಾನು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಡೇ ಆಫ್ the ಡ್ರಿಂಕಲ್ಲಿ ಆರೆಂಜ್ ಜ್ಯೂಸನ್ನು ತಗೊಳ್ತಾ ಇದ್ದೀನಿ. ಇದರಿಂದ ಏನೇನು ಯೂಸ್ ಇರುತ್ತೆ ಅಂತ ಬನ್ನಿ ನೋಡೋಣ. ವಿಟಮಿನ್ ಹಾಗೂ fibre, vitamin B one, folic acid, vitamin A, calcium ಹಾಗೂ ಪೊಟ್ಯಾಸಿಯಂ ಹೊಂದಿರುತ್ತದೆ. ಒಂದು ಕಿತ್ತಳೆ ಹಣ್ಣಿನಲ್ಲಿ ಎಂಬತ್ತು ಕ್ಯಾಲರಿ ಮನುಷ್ಯರಿಗೆ ನೀಡುತ್ತದೆ ಹಾಗೂ ಹತ್ತೊಂಬತ್ತು ಗ್ರಾಮ್ ಕಾರ್ಬೋಹೈಡ್ರೇಟ್, ಒಂದು ಗ್ರಾಮ್ ಪ್ರೋಟೀನ್ ಮನುಷ್ಯರಿಗೆ ನೀಡುತ್ತದೆ. ನೂರ ಮೂವತ್ತು ಪರ್ಸೆಂಟ್ ವಿಟಮಿನ್ ಸಿ ಅಂಶ ಹೊಂದಿರುತ್ತದೆ ಅಥವಾ ಕೊಡುತ್ತದೆ. ಅದಾದ ನಂತರ ಡೈಜೆಷನ್ ಪ್ರಕ್ರಿಯೆ ಚೆನ್ನಾಗಿ ಆಗುತ್ತದೆ. ಹಣ್ಣಿನಿಂದ ಮಾತ್ರವಲ್ಲ, ಸಿಪ್ಪೆಯ ಸಿಪ್ಪೆಯನ್ನು ತ್ವಚೆಯ ಸೌಂದರ್ಯಕ್ಕೆ ಬಳಸಲಾಗುತ್ತದೆ. ಆರೆಂಜ್ ಜ್ಯೂಸ್ ಸೇವಿಸುವುದರಿಂದ ಮೂಳೆ ಗಟ್ಟಿ ಬರುತ್ತೆ. ಹಾಗೆ ಗರ್ಭಿಣಿಯವರಿಗೆ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಸ ಉಪಯೋಗ ಆಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಇದರಿಂದ ಅಂತಲೇ ಹೇಳ್ತೀನಿ. ಹಾಗೆ ಫೋಲಿಕ್ ಆಸಿಡ್ ಕೂಡ ಇದೆ ಇದರಲ್ಲಿ. ಯೂಸ್ ಮಾಡ್ಬೋದು ಪ್ರತಿಯೊಬ್ಬರು ಕೂಡ, ಹೆಣ್ಣು ಮಕ್ಕಳು ಯೂಸ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಎಲ್ಲರೂ ಕೂಡ ಈ ಜ್ಯೂಸನ್ನು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಡೈಲಿ ಯೂಸ್ ಮಾಡಿದ್ರು ತುಂಬ ಹೆಲ್ತಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇದರಿಂದ ತುಂಬ ಅಂದರೆ ತುಂಬ ಉಪಯೋಗನೇ ಆಗುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಫ್ರೆಂಡ್ಸ್, ಈಗ ನಾನು ಎರಡು ಆರೆಂಜನ್ನು ಅದು ಬೀಜ ಸಮೇತ ತಗೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ಆನಂತರ ಎರಡು ಸ್ಪೂನ್ ಶುಗರನ್ನು ಹಾಕಿದ್ದೆ. ಫ್ರೆಂಡ್ಸ್, ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿ ನಾನು ಕುತ್ಕೊಂಡು ಜ್ಯೂಸ್ ಕುಡ್ಕೊಂಡು ಆನಂತರ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇವತ್ತು ಅದೇ ಹೇಳಿದ್ನಲ್ಲ, ಸಾಟರ್ಡೆ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ಮನೆಯೆಲ್ಲ ಒರೆಸ್ಕೊಳ್ತಿದ್ದೀನಿ. ಬೇಗ ಬೇಗ ಎಷ್ಟು ಕೆಲಸ ಮುಗಿಸ್ಕೊಂಡ್ರೆ ಅಷ್ಟು ನಮಗೆ ಆರಾಮು ಅನಿಸುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಮಕ್ಕಳಿರೋದ್ರಿಂದ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ, ಬೇಗ ಬೇಗ ಕೆಲಸ ಆಗಲ್ಲ ಮನೆಯಲ್ಲಿ ಮಕ್ಕಳಿದ್ರೆ. ನಾವು ಒಂದು ಕಡೆಯಿಂದ ಕೆಲಸ ಮಾಡ್ಕೊಬರ್ತಾಯಿದ್ರೆ ಇನ್ನೊಂದು ಕಡೆಯಿಂದ ಮಕ್ಕಳು ಚೆಲ್ಲಿರ್ತಾರೆ, ಏನೋ ಒಂದು ಮಾಡಿ ಮಾಡಿರ್ತಾರೆ ಮನೆಯಲ್ಲಿ. ಆದ್ದರಿಂದ ಬೇಗ ಬೇಗ ಕ್ಲೀನಾಗಿ ಮಾಡಿಕೊಂಡ್ರು ಬೇಗ ವಾಸಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಮನೇಲಿ ಮಕ್ಕಳಿರೋರ ಮನೇಲಿ ಈ ಥರ ಕ್ಲೀನಾಗಿ ಬೇಗ ಬೇಗ ಮಾಡ್ಕೋಬೇಕಂದ್ರೆ ಬೇಗ ಎದ್ದು ಆನಂತರ ಬೇಗ ಬೇಗ ಮಾಡಿಕೊಂಡ್ರೆ ಒಳ್ಳೆಯ ಉಪಯೋಗ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಆನಂತರ ನಾನೆಲ್ಲ ಒರೆಸ್ ಒರೆಸಾದ್ಮೇಲೆ ನನ್ನ ಮಗನಿಗೆ ಸ್ನಾನಕ್ಕೆ ಅಂತ ಕರ್ಕೊಬಂದೆ. ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆನಂತರ ಲಾಸ್ಟಲ್ಲಿ ಒಂದು ಚೊಂಬಷ್ಟು ನೀರಿರುತ್ತೆ, ಉಳಿಸ್ಬೇಕು ಅಂತಾರೆ ಹೇಳ್ತಾರೆ ದೊಡ್ಡವರು, ಸ್ವಲ್ಪ ಒಂದು ಚೊಂಬಷ್ಟು ಅವನೇ ಉಯ್ಕೊಳ್ಳೋ ಫುಲ್ಲು ಉಯ್ಕೊಬಿಡ್ಬೇಕು, ಅವಾಗೇ ಅವನಿಗೆ ಸಮಾಧಾನ ಆಗೋದು. ಫ್ರೆಂಡ್ಸ್, ಈಗ ನನ್ನ ಮಗನಿಗೆ ರೆಡಿ ಮಾಡ್ತಾಯಿದ್ದೀನಿ ಕ್ರೀಮೆಲ್ಲ ಹಚ್ಬಿಟ್ಟು. ನಾನು ಅವನಿಗೆ ಕ್ರೀಮ್ ಯಾವುದಪ್ಪ ಅಂದರೆ ಈಗೂ ಅಷ್ಟೇ, ಅವನಿಗೆ ಈಗ ಆರು ವರ್ಷ ಆಗಿದೆ. ನನ್ನ ಮಗನ ದೊಡ್ಡ ಮಗನಿಗೂ ಅಷ್ಟೇ ಒಂಬತ್ತು ವರ್ಷಕ್ಕೆ ಬಿದ್ದು ತುಂಬಿ ಹತ್ತು ವರ್ಷಕ್ಕೆ ಬಿದ್ದಿದೆ, ಅವನಿಗೂ ಸಮೇತ ಅಷ್ಟೇ. ಈಗೂ ಕೂಡ ನಾನು ಅವ್ನಿಗೆ ಬೇಬಿ ಕ್ರೀಮೇ ಬೇಬಿ ಸೋಪನ್ನು ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮು ಬೇಬಿ ಸೋಪ್ ಆಗೋದ್ಮೇಲೆ ನಾರ್ಮಲ್ ಸೋಪು, ಹೊಸ ಸೋಪು ಸಂತೂರ್ ಸೋಪಲ್ಲಿ ಬಳಸ್ತೀನಿ.
ಬಳಸ್ ಯಾಕಂದರೆ ಅವನಿಗೆ ಸಪ್ರೇಟಾಗಿ ಅಂತ, ಮಕ್ಕಳಿಗೆ ಸಪ್ರೇಟಾಗಿ ಅಂತ ನಾನು ಯೂಸ್ ಮಾಡ್ತೀನಿ. ನಮ್ಮದು ಯಾವುದೇ ಸೋಪು ನಾನು ಯೂಸ್ ಮಾಡಲ್ಲ. ಸ್ಕಿನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಬೇಬಿ ಕ್ರೀಮು, ಬೇಬಿ ಸೋಪು ಬಳಸೋದ್ರಿಂದ ಮಕ್ ಡ್ಯಾಮೇಜ್ ಯಾವುದು ಕೂಡ ಆಗಲ್ಲ ಮಕ್ಕಳಿಗೆ. ಸ್ಕಿನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಅಕ್ಕನಿಗೆ ಹಾಕ್ಕೊಟ್ಟೆ ಟಿಫನು. ಅಕ್ಕ ಬೇಡ ಅಂದರು, ನಾನೇ ಮತ್ತು ಅಕ್ಕ ಬೇಡ ಅಂದಿದ್ದಕ್ಕೆ ನಾನೇ ತಿಂತಾಯಿದ್ದೀನಿ. ಟೈಮ್ ಬಂದು ಹನ್ನೊಂದುವರೆ ಆಯಿತು. ಇಷ್ಟೊತ್ತಲ್ಲಿ ತಿಂತಾಯಿದ್ದೀನಿ ನಾನು. ತುಂಬ ಎಲ್ಲ ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಈ ಥರ ಹೋಯಿತು. ನಾಳೆ ನೆಕ್ಸ್ಟ್ ಡೇ ಯಾವ ಥರ ಇರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, bye friends, see you.